ಗ್ರಾಹಕರ ಹಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಅದ್ರಲ್ಲಿ ಒಂದು ತುಂಬ ನಾವೆಲ್ಲರೂ ಕನ್ಸ್ಯೂಮ್ ಮಾಡುವಂಥ ಒಂದು ವಿಚಾರ ಅಂತಂದರೆ ಅಥವಾ ಒಂದು ವಸ್ತು ಅಂದರೆ ಅದು ಮೆಡಿಸಿನ್ಸ್. ಯೂಶ್ವಲಿ ನಾವು ಅದನ್ನು ಚೆಕ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಡಾಕ್ಟರ್ ಕೊಟ್ಟಿದ್ದಾರೆ.
ಇದು ಡೇಟ್ ಆಫ್ ಮ್ಯಾನುಫ್ಯಾಕ್ಚರು, ಅದರದ್ದು ಇದು ಬ್ಯಾಚ್ ನಂಬರು, ಆಮೇಲೆ ಎಕ್ಸ್ಪೈರಿ ಡೇಟು, ಅದೆಲ್ಲ ಸರಿಗೆ ನೋಡ್ಕೋಬೇಕು. ಆ್ಯಂಡ್ ಆದಷ್ಟು ಎಕ್ಸ್ಪೈರಿ ಕೊನೆ ಇರೋ ಡೇಟು ಕೊಂಡ್ಕೋಕೂಡ್ದು. ಇದು Crocin is a brand name, paracetamol is a generic name.
Yeah.
So ಅದರ ಹೆಸರು ಬರೀಬೇಕು. ಈಗ ನೀವು ಪ್ಯಾರಾಸಿಟಮಾಲ್ ಅಂತ ಅವ್ರು ಬರೆದು ಕೊಟ್ಟರೆ ಅವಾಗ ನಾ ಏನು ಮಾಡ್ಬೋದು, ಅದರಲ್ಲಿ ಬೇರೆ ಬೇರೆ ಬ್ರ್ಯಾಂಡ್ನವರು ಅದನ್ನು ಮಾರ್ತಾ ಇದ್ದಾರೆ. ಸೊ ನನಗೆ ಯಾವ ಬ್ರ್ಯಾಂಡ್ ಬೇಕೋ ಅದು ತೊಗೋಬೋದು. ಪ್ರಿಸ್ಕ್ರಿಪ್ಷನ್ ಹೇಗಿರುತ್ತೆ ಅಂದರೆ ತುಂಬ ಡಾಕ್ಟರ್ಸ್ದು ಅರ್ಥನೇ ಆಗಲ್ಲ. ಸೊ ಆ ಜನರಿಕ್ ನೇಮ್ ನೋಡಿದ್ರೆ ಆವಾಗ ನಾವು ಇಂಥದೇ ಇದೇ ಮೆಡಿಸನ್ನು ಅಂತ ತಿಳ್ಕೊಬೋದು. ಆ ಥರ ಮಿಸ್ಟೇಕ್ಸ್ ಆಗೋದು ಕಮ್ಮಿ ಆಗುತ್ತೆ. ಆ್ಯಂಟಿ ಡಯರಿಯಲ್ ಮೆಡಿಸನ್ ಅವ್ರೇನೋ ಕೊಟ್ಟಿದ್ದಾರೆ, ಕೆಮಿಸ್ಟು ಇದು ಏನೋ ಡಯಾಬಿಟಿಕ್ ಮೆಡಿಸನ್ ಕೊಟ್ಬಿಟ್ಟಿದ್ದಾರೆ. ಅದನ್ನು ತೊಗೊಂಡು ಅವರು ಹೈಪೋಗ್ಲೈಸಿಮಿ ಆಗಿ the man died.